ಇದೆಲ್ಲ ಅವನ್ ಮಾಡ್ತಾವನೆ ಅನ್ಕೊಂಡ್ರಾ? ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ಲ.
Sharan boss, this is a gift for you, coming. ನಿನ್ನ ನೋಡು.
ಅಣ್ಣ, ಅಭಿಮಾನಿ ಕಣ.
ಸರ್ಪ್ರೈಸ್ ಆಗ್ದಾ? ಖುಷಿ ಆಯ್ತಾ? ಅಂಕಲ್ ಶರತ್ ಇಲ್ವಾ?
ಅಣ್ಣ ಶರತ್ ಇಲ್ವಾ?
ಅಂಕಲ್ ಶರತ್ ಚಂದ್ರ ಇಲ್ವಾ? ಅಂಕಲ್ ಚಂದ್ರು ಇಲ್ವಾ?
ಅಣ್ಣ ಚಂದ್ರ.
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ಹೋ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಮಸ್ತು ಬಿಂದಾಸ್ ಆಗಿದ್ದೀನಿ. ಇವತ್ತು ವ್ಲಾಗ್ ಏನಂದರೆ ಕಂಟೆಂಟ್ ಸಿಗದೆ ಇರೋದಕ್ಕೆ ನಮ್ಮ ಮಸ್ತು ಮಗಾಸ್ ಇದಾರಲ್ಲ, ಮಚಾಸು, ಸಾರಿ, ಅವ್ರಿಗೆ ಸುಮ್ಕೆ ಹೋಗಿ ಚೇಷ್ಟೆ ಮಾಡೋದು. ಸ್ವಲ್ಪ ಸ್ವಲ್ಪ ನಾವು ಹುಡುಗರು ಗೊತ್ತಲ್ಲ, ಸ್ವಲ್ಪ ಸ್ವಲ್ಪ ತೀಟೆ ಮಾಡ್ತೀವಿ. ಇವಾಗ ಫಸ್ಟು ಚಿಂಟು ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಎಲ್ಲರ ಮನೆಗೆ ಅಂದರೆ ಎಲ್ಲರ ಮನೆಗೆ ಹೋಗಲ್ಲ, ಶ್ರೀರಂಗಪಟ್ಟಣದ ಸುತ್ತಮುತ್ತ ಯಾರ್ಯಾರು ನನ್ನ ಫ್ರೆಂಡ್ಸು ಸುತ್ತಮುತ್ತ ಇಲ್ಲಿ ಹತ್ರಕ್ಕೆ ಬೇಗ ಹೋಗ್ಬಿಟ್ಟು ಬೇರೆ ಹೋಗಿ ಚೇಷ್ಟೆ ಮಾಡ್ಬಿಟ್ಟು ಬರೋದು. ಯಾರ್ಯಾರು ಅವರೇ ಹೋಯ್ತೀನಿ ಹೋಯ್ತೀನಿ, ಚೇಷ್ಟೆ ಮಾಡ್ಬಿಟ್ಟು ಬರ್ತೀನಿ. ನೀವು ಚಿಂಟುಗೆ ಅವ್ರಿಗೆಲ್ಲ ಹೇಳಕ್ಕೆ ಹೋಗ್ಬೇಡಿ, ಆಮೇಕೆ ಗೊತ್ತಾಗ್ಬಿಟ್ರೆ ನನಗೆ ಹಾಕೊಂಡು ರುಬ್ತಾರೆ. ಹಾಂ, ಅದಕ್ಕೆ ಬನ್ನಿ, ಫಸ್ಟು ಚಿಂಟು ಅವ್ರ ಮನೆಗೆ ಹೋಯ್ತೀನಿ. ಚಿಂಟು ಗೊತ್ತಿಲ್ಲ ಆಯಿತಾ? ನಿಮಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಇವಾಗ ಹೋಯ್ತಾರೆ ಚಿಂಟು ಮನೆಗೆ, ಸರಿನಾ? ಚಿಂಟು ಅಂದರೆ ಪ್ರಜ್ವಲ್ಲು.
ಸರಿ ಬಿಡು.
ನೋಡಿ ನೋಡಿ ನೋಡಿ, ಚಿನ್ನ ಅಲ್ಲೇ ಕೂತವನೆ ಶಿಷ್ಯ. ನಾನು ಹಿಂಗೆ ಸರ್ಪ್ರೈಸ್ ವಿಸಿಟ್ ಕೊಟ್ಟನಲ್ಲ, ಹೇಗೆ ಅನ್ನಿಸ್ತೈತೆ?
ಚೆನ್ನಾಗೈತೆ ಸ್ವಾಮಿ.
ಚೆನ್ನಾಗೈತಾ?
ಶರತ್ ಚಂದ್ರ ಮೊದಲು ಹೇಳಿದ ಹೋಗಲು.
ಥೂ, ನನ್ನ ಸೀಕ್ರೆಟ್ ಎಲ್ಲ ಹಾಳಾಗೋಯ್ತು ಗುರು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಶರತ್ಚಂದ್ರ ಇನ್ನ ಈ ಶರತ್ಚಂದ್ರನ ನಂಬಕ್ಕೆ ಹೋಗ್ಬೇಡಿ ನೀವಂತೂ, ಮರಳು ಆಗೋಯ್ತೀರಾ. ಮರಳು ಆಗೋಕೆ ಹೋಗ್ಬೇಡಿ, ಅವ್ನು ಮರಳು ಮಾಡ್ತಾನೆ, ಓಕೆನಾ?
ಓಕೆನಾ?
ಚಿಂಟು ಅವರು ಮನೆಗೆ ಕೀ ಕೊಟ್ಬಿಟ್ಟು ಬರ್ತೀನಿ ಅಂತ ಹೋಯ್ತವ್ರೆ. ಕ್ರೇಜಿ ಗುರು ನಮ್ಮ ಚಿಂಟು ಮಾತ್ರ. ನೋಡಿ, ಕ್ರಾಕ್ಸ್ ಹಾಕೊಂಡು ರಿಚ್ಚು ನಮ್ಮ ಚಿಂಟು, ಹೆವಿ ರಿಚ್ಚು. ನೋಡಿ ಈಗ ಬತ್ತು ನೋಡಿ ಬಾಸು. ಚಿಂಟು ಬೇಗಪ್ಪ. ಹಣ ಬಂದ, ಹಣ ಬಂದ, ಹಣ ಬಂದು. ನಮ್ಮ ಚಿಂಟು ಖಾನ್ ಅವ್ರು ಗಾಡಿ ಓಡಿಸ್ತವ್ರೆ. ಸೈಕ್ ಬ್ರೋ, ನೀವು ಬಿಡಿ ಬ್ರೋ, ಕ್ರೇಜಿ ನೀವು ಮಾತ್ರ, ಸಖತ್ ಸೈಕು.
Hero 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 ನಾನೇ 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 ನಾನೇ.
ಗುರು, ಗಾಡೀಲಿ ಪೆಟ್ರೋಲ್ ಬೇರೆ ಖಾಲಿ ಆಗ್ಬಿಡೈತೆ. ಒಂದು 50 ರೂಪಾಯಿಗೆ ಹಾಕ್ಸ್ಕೊ ಹೋಗೋದು. ಸ್ವಲ್ಪ ಜೀನ್ ಥರ ತೋರಿಸ್ಬೇಕು ಗುರು, ಜೀನ್ತನ ಜೀನ್ತನ, ಏ ಜಿಪ್ಣತನ ಅಷ್ಟೇ. ನಮ್ಮ ಹರ್ಷಿತ್ ಶಾಸ್ತ್ರಿ ಅವರು ರೋಡ್ ಮಾಡ್ಸೋಕೆಲ್ಲ ಕಿತ್ತಾಕ್ಸವ್ರೆ, ರೋಡ್ ರೆಡಿ ಮಾಡಿಸ್ತಾರೆ ನಮ್ಮ ಹರ್ಷಿತ್ ಶಾಸ್ತ್ರಿ ಅವರು. ಶಾಸ್ತ್ರಿ ಬ್ರೋ, ನೀವಂತೂ ಸೈಕ್ ಗುರು. ಶಾಸ್ತ್ರಿ, ನಮ್ಮ ಹರ್ಷಿತ್ ಶಾಸ್ತ್ರಿ ಅವ್ರ ಮನೆಗೆ ಹೋಗಿದ್ದು, ಹಿಟ್ಲರ್ ಹರ್ಷಿತ್ ಶಾಸ್ತ್ರಿ. ಅವ್ನು ಇನ್ನೂ ಕಾಲೇಜಿಂದ ಬಂದಿಲ್ವಂತೆ, 5 ಗಂಟೆ ಮೇಲಂತೆ ಅವ್ನು ಬರೋದು, 6:30 ಆಗ್ಬೋದಂತೆ. ನೋಡೋಣ, ಚಾನ್ಸ್ ಏನಾದ್ರು ಅಪ್ಪಿ ತಪ್ಪಿ ಸಿಕ್ಕಿದ್ರು ಸಂಜೆ ಮೀಟ್ ಮಾಡ್ಕೊ ಹೋಗೋಣ, ಸ್ವಲ್ಪ ಸೈಕ್ ಮಾಡೋಣ ಅಷ್ಟೇ. ಇದ್ರ ಹುರ್ಕೊಂಬಿಡ್ತಾನೆ ಗುರು, ಯಾಕೆ ಬೇಕು ಗುರು. ಹೋಗ್ತಿರೋದು ಮನೆ ಅಂದರೆ ಸೀಕ್ರೆಟ್ ವಿಸಿಟ್ ಕೊಡ್ತಿರೋದು ಯಾರ ಮನೆಗೆ ಹೇಳಿ ಗೆಸ್ ಮಾಡಿ. ಅದೇ ಸಿಂಹ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವ್ರ ಅಭಿಮಾನಿ. ಯಾರ ಅಭಿಮಾನಿ ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ ಮಾತ್ರ ಸೈಕ್ ಹೀರೋ ಮಾತ್ರ. ಏನು ಹುಡುಗಿರು ನೋಡ್ತಿದ್ರೆ ಹಂಗಂಗೆ ಬಿದೋಗ್ತಾರೆ ಗುರು. ಯಾರ ಮನೆಗಿರ್ಬೋದು ಗೆಸ್ ಮಾಡಿ. ಹಾಂ, ಗೆಸ್ ಮಾಡಿ ಬೇಗ. ಅವ್ನು ನನ್ನ ವೀಡಿಯೋದೆಲ್ಲ ಸಖತ್ ಫೇಮಸ್ಸು.
ಯಾರೋ ಇವನು, ಯಾರೋ ಇವನು, ಯಾರೋ ಇವನು.
That is one and only Sharath Chandru. Chandru uncle Sharath ಇಲ್ವಾ?
ಅಣ್ಣ ಶರತ್ ಇಲ್ವಾ?
ಅಂಕಲ್ ಶರತ್ ಚಂದ್ರ ಇಲ್ವಾ? ಅಂಕಲ್ ಚಂದ್ರು ಇಲ್ವಾ?
ಅಣ್ಣ ಚಂದ್ರಣ್ಣ ಇಲ್ವಾ?
ಸಿಂಹ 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 ಮಿಯಾವನು ಮಿಯಾವನು. ನೀನು ಸಿಂಹನಾ? ಮಿಯಾವನು ಒಂದ್ಸಲ, ಮಿಯಾವನು ಒಂದ್ಸಲ, ಮಿಯಾವನು.
ಬೇಗ ಬಾ, ಎತ್ಕೊ ಬಾ ಗಾಡಿ ಬೇಗ.
ಶರತ್ಚಂದ್ರು. ಇವನ್ನೆಲ್ಲ ಬರ್ಲೇ ಇಲ್ಲ ಶರತ್ಚಂದ್ರ, ನೀನೆಲ್ಲ ನನ್ನ ವಿಡಿಯೋ ಮಾಡ್ತಿದ್ದೀಯ? ಅಂಕಲ್ ಹೆಂಗ್ ಕಾಣಿಸ್ತಿದ್ದೀನಿ?
ಲೋ, ಒಳ್ಳೆ ಚಪ್ರಿ ಥರ
Oh my God, Chapri!
ಕಾಣಿಸ್ತಿದ್ಯಲ್ಲ.
Love ಮಗ, ಸೈಕ ಕಾಣಲಿ ಅಂದ್ಬಿಟ್ಟು ಗ್ಲಾಸಸ್ ಹಿಂಗೆ ಹಾಕೊಂಡು, ಹಾಂ ವೈಟು ನಾನು ಬಳಸೋದೆಲ್ಲ ಬಾಡಿ ನೋಡಿ ಹೆಂಗೆ ಕಾಣಿಸ್ತು.
ಓಹೋ, ಜಾತ್ರೆ ಕೂಲಿಂಗ್ ಗ್ಲಾಸ್ ತಗೊಬಿಟ್ಟು ಸ್ಪೆಕ್ಸ್ ಅದು 100 200.
ಸ್ಪೆಕ್ಸ್ ಕಣ ಟೆಸ್ಟೆಡು. ಓಯ್ ಮಗ, ಲೋ 2000 ಚಿಲ್ಲರೆ ಕಣ ಮಗ. ಏನು ನನ್ನ ಕಮ್ಮಿ ಅನ್ಕೊಬಿಟ್ಟಿದ್ಯಾ? ಸರಸಂದ್ರಂಗೆ ನಾನು ಮೀರಿಸ್ತೀನಿ ಶೋಕಿಂಗ್ ಮಾಡೋದ್ರಲ್ಲಿ. ನೋಡು ಏನು ಸಖತ್ತಾಗಿ ಕಾಣಿಸ್ತಿಲ್ವ? ಬಾಡಿ ಎಲ್ಲ ಕಾಣಿಸೋ ಥರ ಬಟ್ಟೆ ಕಂಡು.
ಹಂಗೆ ಇರೋಣ, ಹಂಗೆ ಇರೋಣ ಒಂದು ನಿಮಿಷ.
ಹಾಂ ಫೋಟೋ ಹೊಡಿ.
ಹಾಂ
ಶೋಕಿ.
ಓ ಪ್ರಜ್ವಲ, ಹಂಗೆ ಒಂದು ಹಿಂಗೆ ಹಿಂಗೆ ರೌಂಡ್ ಹಾಕೋ ಬರ್ತೀನಿ, ಹಿಂಗೆ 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 ಹೋಗ್ಬಿಟ್ಟು ಹಿಂಗೆ ಬರ್ತೀನಿ. ಹಾಂ ವೀಡಿಯೋ ಮಾಡ್ಕೋ, ಬರ್ತೀನಿ.
ಹಾಂ ಆಯ್ತು, ಮಾಡ್ತೀನಿ
ನೀಟಾಗಿ ಮಾಡು, ಸಿಂಹ ಸಿಂಹ ಬಂದಂಗೆ ಬರಬೇಕು, ಹಂಗೆ ಮಾಡು.
ಹೋಣ. ಆಯಿತು.
ಸಖತ್ತಾಗಿ ಓಡಿಸ್ತೀನಿ ನಾನು, ವೀಲಿಂಗ್ ಎಲ್ಲ ಮಾಡ್ತೀನಿ, ವೀಲಿಂಗು ಸೈಡ್ ವೀಲಿಂಗು ಹಿಂಗೆ ಹಿಂಗೆ ಬರ್ತೀನಿ.
ಸಡೆ ಬಂದ ನೋಡಿಲ್ಲಿ ಸಡೆ.
ಹಿಂಗೆ ಸಿಂಹ ಸಿಂಹ ಥರ ಬಂದೆ ಅಲ್ವಾ? ಸಿಂಹ ಥರ ಬಂದ, ಸಿಂಹ ಥರ ಬಂದ ನಾನು ಸಿಂಹ.
ನೀನು ಬಿಡೋ, ನೀನು ಸಿಂಹ ಕಣ ನೀನು, ದಾಡಿ ಮಾಮ.
ಮ್ಯಾವ್. ನೀವ್ಯಾಕೆ ಇನ್ನು ಈ ಥರ ರೆಡಿ ಆಗ್ಬಿಟ್ಟಿದ್ದೀರಿ ಇವತ್ತು ಮಾಸಾಗಿ, ಫುಲ್ ಮಾಸ್ ಲುಕ್ಕು? ನಮ್ಮ ಸಿಹಿ ಕಹಿ ಚಂದ್ರು ಅವ್ರ ಜೊತೆ ಹೊರಟಿದ್ದೀವಿ ನಾವು. ಸಿಹಿ ಕಹಿ ಚಂದ್ರು ಅವರೇ ಹಾಯ್. ಗುರು, ಇಲ್ಲಿ KSRTC boss ticket ತಗೋತವ್ರೆ. ಎಷ್ಟು ಜನ ಆಧಾರ್ ಕಾರ್ಡ್ ಐತೆ ಎಲ್ಲ ಬಿಟ್ಟು ಎಷ್ಟು ಜನ ಓಡಾಡ್ತವ್ರೆ, ಅದನ್ನೆಲ್ಲ ಡೀಟೇಲ್ಸ್ ತಗೊಬೇಕಲ್ಲ. ನಮ್ಮ ಬಾಸು ಕಂಡಕ್ಟರ್ನ ಟಿಕೆಟ್ ತಗೋತಾರೆ. ತಾಳಲೇಬೇಕು, ಏನು ಮಾಡೋದು, ಫ್ರೀ ಆದ್ರೇನು ದುಡ್ಡಾದ್ರೇನು ಟಿಕೆಟ್ ಕಂಪಲ್ಸರಿ ಬ್ರೋ. ಹಾಂ, ಶರಣವರ ವೆಲ್ಕಮ್ಗೆ ಏನಾದ್ರು ಸ್ಪೆಷಲ್ ಗಿಫ್ಟ್ ತಗೊಬೇಕು ಅಂದ್ಬಿಟ್ಟು ಒಂದೇ ಒಂದು ಬಾಳೆಹಣ್ಣು ತಗೊಳ್ಳೋದಂತ ಬಂದಿದ್ದೀವಿ, ಸ್ಪೆಷಲ್ ಗಿಫ್ಟು. ಗುರು, ನಮ್ಮ ಶರಣ್ ಬಾಸ್ ಎಂಟ್ರಿಗೆ ಒಂದು ಬಾಳೆಹಣ್ಣು ಕೊಡ್ತಾ ಇದ್ದೀನಿ. 5 ರೂಪಾಯಿ ಕೊಟ್ಬಿಟ್ಟು 5 ರೂಪಾಯಿ ಏನಾ ಬಾಳೆಹಣ್ಣ, ಒಂದು ಬಾಳೆಹಣ್ಣು ತಗೋತಾ ಇದ್ದೀನಿ. Sharan boss, this is a gift for you, coming. ಶರಣಣ ಶರಣಣ ನಿನ್ಗೊಂದು ಬಾಳೆಹಣ್ಣು ಗಿಫ್ಟ್ ಕಣ, ತಗೊಳ್ಳೋಣ. ಗುರು, ಶರಣ್ ಬಾಸ್ ಎಲ್ಲೋ ಹೋಗ್ಬಿಟ್ಟಿದ್ದಾರೆ, ಎಲ್ಲಿಗೆ ಹೋಗೋರೆ ಅಂತ ನಮಗೂ ಗೊತ್ತಿಲ್ಲ. ಪ್ರಜ್ವಲ್ ಕರ್ಕೊಬತ್ತಿದ್ದೀನಿ, ಎಲ್ಲಿದೆಯಾ ಅಲ್ಲೇ ಇರು ಅಂದವನೆ. ನಾವು ನಮ್ಮ ಗಿಫ್ಟ್ ರೆಡಿ ಮಾಡ್ಕೊಂಡು ಅಲ್ಲೇ ಇದ್ದೀವಿ.
ವೆಯ್ಟ್ ಮಾಡ್ತಿದ್ದೀವಿ. ಎಲ್ಲಿಂದ ಯಾವ ಮೂಲೆಯಿಂದ ಯಾವ್ಯಾವ ಕಿಂಡಿಯಿಂದ ಬತ್ತನೂ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಎಚ್ಚರಿಕೆಯಿಂದ ತಾಳ್ಮೆಯಿಂದ ಸ್ವಾಗತಿಸ್ಬೇಕು. ಗುರು ನಮ್ಮ ಶರಣ್ ಬಾಸ್ ಅವರು ಬರ್ತಿದ್ದಾರೆ. ಅವ್ರ ವೆಲ್ಕಮ್ಗೆ ಬಾಳೆಹಣ್ಣು ಅವಸಿರ್ಕೊಂಡಿದ್ದೀನಿ. ಇರಿ, ಗೊತ್ತಿಲ್ಲ ಅವನಿಗೆ, ಇವಾಗ ಸರ್ಪ್ರೈಸ್ ಮಾಡ್ತೀನಿ. ಶರಣ, ಏ ನಿನ್ನ ನಾನು ನೋಡು,
ಏಯ್ ಅಣ್ಣ, ಅಭಿಮಾನಿ ಕಣ.
ಸರ್ಪ್ರೈಸ್ ಆಗ್ದಾ? ಖುಷಿ ಆಯ್ತಾ?
ಹಾಂ, ಒಂದು ಫೋಟೋ ಅಣ್ಣ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಯ್ಯೋ
ಓ, ಬ್ಯಾಕ್ ಕ್ಯಾಮ್ರಾ ಕಣೋದು. Thank you thank you thank you ಚಿನ್ನ.
ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಬಾಳೆಹಣ್ಣು ಗಿಫ್ಟು ನಿನ್ನ ನಮ್ಮ ಫಾಲೋವರ್ಗೆ ಬಾಳೆಹಣ್ಣು ಕೊಡ್ತಿದ್ದೀನಿ ನಾನು.
ಯಾಕಣ್ಣ?
ನಂತರ ಗ್ರೇಟ್ ಪರ್ಸನ್ ಯಾರೂ ಇಲ್ಲ. ಫಾಲೋವರ್ಗೊಂದು ಬಾಳೆಹಣ್ಣು.
ಬದ್ಮಾಶ್, ನಿಂದು ಒಂದ್ ಬಾಳೆಹಣ್ಣೇನು?
ಹಾಂ, ಫಾಲೋ ಮಾಡಿ, ನಿಮ್ಗೊಂದು ಸಿಗುತ್ತೆ ಬಾಳೆಹಣ್ಣು.
ಬಾಳೆಹಣ್ಣು ತಿನ್ಬೇಕು ನೀನು ಇದನ್ನ. 5 ರೂಪಾಯಿ ಕೊಟ್ಟಿದ್ದೀನಿ ಇದಕ್ಕೆ.
5 ರೂಪಾಯಿ?
ಹ್ಞೂ, ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತಿದ್ದೀಯ, ಮಾಡು.
ಓ, ಹಂಗಂದ್ರೆ ತಿನ್ನಬೇಕು. ಬಂದು ಮಾಡಿಸಿ ಬಾ ಬೇಗ.
ಶರಣ, ಹೆಂಗಿತ್ತು ಇವತ್ತು ಕಾಲೇಜು ಫುಲ್ ಡೇ?
ಅಯ್ಯೋ, ಲೇಟ್ ಆಯ್ತು ಕಣ, ಹೇಳಿಲ್ಲ.
ಏ, ನನ್ನ ಮಾತು ಕೇಳು, ಹೆಂಗಿತ್ತು ಇವತ್ತು ಫುಲ್ ಹೋಲ್ ಡೇ ಕ್ಲಾಸ್ ಹೇಳು.
ಅಯ್ಯೋ, ಕ್ಲಾಸು ಅಲ್ಲೇ ಇತ್ತು ಏನೋ.
ಥೋ, ಏನಲ್ಲ ನಿಮ್ಮ ಕಾಲೇಜಲ್ಲಿ ಏನೋ ನಾವು ಹೊಸ್ದಾಗಿ ಮಾಡಿಸ್ತಾರಲ್ಲ ಅದೇಳು.
ಹೊಸ್ದಾಗ ಅದೇನೋ ಮಾಡ್ಸೋರು ಟ್ರೆಜರ್ ಹಂಟ್ ಅಂತ.
ಹಾಂ,
ಸುತ್ತಾಡಿ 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 ಕಾಲು ನೋವು ಬಂತು, ಬೆವರಿಳಿತು.
ಟ್ರೆಸರೆಂಟು ಅಂದರೆ ಸಾಮಾನು ಕೆದ್ಕೋದು.
ಗೆಲ್ಲಿಲ್ಲ, ಒಂದು ಚಾಕ್ಲೇಟ್ ಸಿಕ್ತು ನೋಡು.
ನೀನು ಮಣ್ಣು ಕೆದಕ್ಬಿಟ್ಟು ಸಾಮಾನು ಹುಡ್ಕೋದು.
ಏ ಹಂಗಲ್ಲ, ಅದೇನೋ ಕೊಟ್ಬಿಡ್ತಾರೆ ಕ್ವಶನ್ನ.
ಮತ್ತೆ ಹ್ಞೂ ಹ್ಞೂ
ಆ ಕ್ವಶನ್ನ ಡಿಕೋಡ್ ಮಾಡಿ ಯಾವ ಪ್ಲೇಸ್ ಅಂತ ಹೋಗಿ ಪಡ್ತಕ್ಕಾಗಬೇಕಂತೆ.
ಹಾಂ, ಓ
ಅದು ಬೇರೆ ಹಿಂಗದೆ ಕ್ಯಾಂಪಸ್ಸು.
ಹಾಂ
ಏನು ಮಾಡೋದ, ಹುಡ್ಕಿ ಹುಡ್ಕೋದು, ಸುತ್ತಾಡ್ದೋ, ಬೆವ್ರೊಂದು ಸಕಾಲಾಗಿ ಇಳೀತು ಅಷ್ಟೇ, ಗೆಲ್ಲಿಲ್ಲ.
ಹಾಂ ಹ್ಞೂ ಅದೇ ಮತ್ತಿನ್ನೇನು ಸಿಗ್ಲಿಲ್ಲ ಅಂದರೆ.
ಏ
ಓ, ಇದು ಮೇನ್ ಉದ್ದೇಶ ಏನಂದರೆ ಕೊಬ್ಬಿರೋರಿಗೆ ಕಬ್ಬು ಇಡ್ಸ್ಕಲಿ ಅಂತ.
ಏ ಹಂಗಲ್ಲ, ಕಾಲೇಜು ನೀವು ಫಸ್ಟ್ ಬಂದಿರ್ತೀರಾ, ನಿಮ್ಗೇನು ಗೊತ್ತಿರಲ್ಲ ಅಂದ್ಬಿಟ್ಟು ಕಾಲೇಜ್ ಸುತ್ತಾಡಿ ಯಾವ್ಯಾವ್ದೆಲ್ಲ ಐತೆ ಗೊತ್ತಾಗ್ಲಿ ಅಂತ ಒಂದು ಚಾಕ್ಲೇಟ್ ಬೇರೆ ಕೊಟ್ಟರು.
ಮತ್ತೆ ಹಾಂ ಹಾಂ ಹಾಂ, ಅಂದರೆ ಬೇರು ಇಡ್ಸೋದಕ್ಕೂ ಅದಕ್ಕೂ ಸಂಬಂಧ. ಚಾಕ್ಲೇಟ್ ನನಗೆ ಸೊ
ಹಾಂ, ತಿನ್ಬಿಟ್ಟೆ. ಹೇಳ್ಬೇಕು ತಾನೇ, ನಿಂಗೆ ಹೇಳ್ತಾನೆ ಇರಲಿಲ್ಲ ಚಾಕ್ಲೇಟ್ ಕೊಟ್ಟರು ಅಂತ.
ನನಗೆ ಚೀಪ್ ಅನ್ನಿಸ್ಬಿಡ್ತು ಗುರು, ನಂಗೆ ಚೀಪ್ ಅನ್ನಿಸ್ಬಿಡ್ತು ಗುರು. ಒಂದು ಚಾಕ್ಲೇಟ್ಗೂ ಗೊತ್ತಿಲ್ವ ನಮಗೆ? ನಮ್ಮ ಶರಣ ನಾ ಒಬ್ಬನೇ ತಿಂಗಾಬಿಟ್ನ. ಅಯ್ಯೋ, ನನಗೆ ನಂದು ಒಂದು ಬಾಳ, ನಂದು ಒಂದು ಜೀವನನ ಅನ್ನಿಸ್ತೈತೆ.
ಹ್ಞೂ, ಚಾಕ್ಲೇಟ್ ತಾನೇ ತಿನ್ಕೋ, ತಗೊಬಿಟ್ಟು ಇಲ್ಲೇ ಅಂಗಡಿ ಇದೆ.
ಹಾಂ ಹಾಂ, ಬಾಯ್ ಬಾಯ್ ಫ್ಯಾನ್ಸು ಫ್ಯಾನ್ಸು ಬ್ರೋ ಫ್ಯಾನ್ಸು. ಎಲ್ಲ ನಮ್ಮ ಸ್ಕೂಲ್ ಹುಡುಗರು ಮನೆ ಹೋಯ್ತವ್ರೆ. ಬೇಡ ಬನ್ನಿ, ಯಾಕೆ ಹೊಡೆದು ಹಿಡಿದ್ಬಿಟ್ಟವ್ರು, ಎಲ್ಲ ದೊಡ್ಡವ್ರಾಗ್ಬಿಟ್ಟವ್ರೆ, ನಾವೇನು ಚಿಕ್ಕವ್ರು ಅನ್ಕೊಂಡ್ರೆ ಹೊಡೆದ್ಬಿಡ್ತಾರೆ.
ಹ್ಞೂ, ನೀನು ಮನೆಗೆ ಹೋಗು.
ನಾನು ಮನೆಗೆ ಹೋಲಾ?
ಹಾಂ,
ಏ, ನಾನು ಕಂಟೆಂಟ್ ಹುಡ್ಕೊಂಡ್ ಬಂದಿದ್ದೀನಿ ಮಗ.
ಕಂಟೆಂಟ್ ಎಲ್ಲಿ ಸಿಗ್ತದೋ ನಂಗೊಂದು ಸ್ವಲ್ಪ, ನಾನು ಸ್ಟಾರ್ಟ್ ಮಾಡ್ತೀನಿ. ಎಷ್ಟು ರೂಪಾಯಿ ಕೊಡೋದು? 10 ರೂಪಾಯಿನಾ?
ಮಾತೇ ಇಲ್ಲ.
ಓ ತೋ, ನಮ್ ಹೆಂಗೆ ಉರಿಸ್ತಾರೆ ಅಂದರೆ.
ಬ್ರೋ, 5 ರೂಪಾಯಿ ಕೊಟ್ಬಿಟ್ಟು ಒಂದು ಬಾಳೆಹಣ್ಣು ಕೊಡ್ಸಿದ್ಯಾ, ನನಗೆ 10 ರೂಪಾಯಿ ಕೊಡ್ತೀನಿ, ಒಂದು ಕಂಟೆಂಟ್ ಕೊಡು ಗುರು.
ಹಾಂ ಗುರು, ಇಂಥವ್ರ ಜೊತೆ ಸಹವಾಸ ಬೇಡ. ಇವ್ನು ಪಾಸ್ ಮಾಡಿಸ್ಬೇಕಂತೆ. ಪಾಸ್ಗೆ ಅಪ್ಲಿಕೇಶನ್ ರೆಡಿ ಮಾಡ್ಕೊಂಡು ಬಂದವನೇ, ಅಪ್ಲಿಕೇಶನ್ ಹಾಕಬೇಕು.
ಬ್ರೋ, ಇದು ತಗೋ, ಇದನ್ನ ಡಸ್ಟ್ಬಿನ್ಗೆ ಹಾಕು.
ಇದು ಶರಶ್ಚಂದ್ರ ಕೊಡಬೇಕು. ಶರಶ್ಚಂದ್ರ ಎಲ್ಲವನೇ ಗೊತ್ತಿಲ್ಲ, ಅವ್ನು ಬಂದಮೇಲೆ ಜಾಬಲ್ಲಿ ಇಟ್ಟಿರ್ತೀನಿ, ಬಂದ ಮೇಲೆ ಕೊಡ್ತೀನಿ. ಗುರು, ನಮ್ಮೂರು ಒಬ್ಬ ಅಣ್ಣನ ಮೀಟ್ ಮಾಡಿಸ್ತೀನಿ, ಬನ್ನಿ. ಯಾರೋ ಇವರು ಗೊತ್ತಿಲ್ಲ.
ಬೈರಣ ಹಾಯ್. ಶರಶ್ಚಂದ್ರ ಮತ್ತೆ ಪ್ರಜ್ವಲು ಬಂದರು, ಚಿಂಟು ಎಲ್ಲ ಬಂದರು. ಹಾಂ, ಒಂದೇ ಒಂದು ನಿಮಿಷ. ಶರಶ್ಚಂದ್ರ, ನಿನಗೆ ಬಾಳೆಹಣ್ಣು ಸಿಪ್ಪೆ ತಗೋ, ತಿಂಕಲ.
ಕೊಡಿಲಿ ಎಲ್ಲ ಅದು ಹಿಡ್ಕೋ, ಅಲ್ಲೇ ಹೊಸ ಸಿಕ್ಕರು ಹಾಕೋದಕ್ಕೆ.
ಉಯ್, ನಿನ್ ಪುಣ್ಯಾತ್ಮ ಗುರುಲು, ನಿನ್ ತಾಯಿ ಗುಣ ನಿಂದು.
ಇಲ್ಲಿ ಎಲ್ಲಿಗೆ ಹೋಗಲ್ಲ ಅಂತ ಗೊತ್ತಾಗ್ದೆ ಇಲ್ಲಿ ಸಾಯ್ತವ್ರೆ. ಇವನಪ್ಪ ಡೈಲಾಗ್ ಕೇಳ್ಕೊಂಡು ಡೈಲಾಗ್ ಕೇಳಕ್ಕೆ ಬರೀ ಡೈಲಾಗ್ ಕೇಳೋದಾಯ್ತು, ಒಂದು ಬ್ಲಾಕ್ ಮಾಡಿಕ್ಕಿಲ್ಲ ಏನಿಲ್ಲ.
ಮಸ್ತ್ ರೋಲಾನ್ ಗುರು. ನನಗೆ ಏನು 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 ಮಾತಾಡಬೇಕು ಅನ್ನೋದೇ ಗೊತ್ತಾಯ್ತಲ್ಲ.
ಏನ್ ಮಸ್ತ್.
ನನ್ನ ಅಕ್ಕನ ಸೈಕ್ ಐತೆ ಅದು ನನಗಂತೂ.
ಇವಾಗ ಮಾತಾಡಬೇಡ, ಅದಕ್ಕೆ ಸುಮ್ಮನೆ ಬಿಡು.
ಹಾಂ, ರೋಡಲ್ಲಿ ಬೇರೆ ಹೋಯ್ತಿದ್ದೀನಿ, ಯಾರಿಗೋಗಿ ಎಲ್ಲೇ ಹೋಗಿ ಇಕ್ತೀನಿ ಅಂತ ನನಗಂತೂ ಗೊತ್ತಿಲ್ಲ. ಆಟೋದವನಣ್ಣ ಬೇರೆ ಮುಂದೆ ಬರ್ತಾವನೆ, ಇಕ್ತೀನಿ ಅಂತ ಭಯ ಐತೈತೆ.
ಯೋ, ನಮ್ಮ ಪ್ರಾಣ ಐತೆ ಕಣಪ್ಪ.
ಏ, ನಿನ್ನ ಶರಣ, ನಿನ್ನ ಡಾಕ್ಟರ್ ಆಗ್ಬೇಕಿತ್ತು, ಅಪ್ಪಿ ತಪ್ಪಿ ಇಂಜಿನಿಯರ್ ಆಗಿದೀಯಾ.
ಇಂಜಿನಿಯರಿಂಗ್ ಆಗಿಲ್ಲ ಕಣ, ಓದ್ತಾ ಇದ್ದೀನಿ.
ಹಾ, ಅದೇ ಏನೋ ಒಂದು ನಮ್ಗೆ ಅದೆಲ್ಲ ಬೇಕಾಗಿಲ್ಲ.
ಬೇಕಾಗಿಲ್ಲ ಅಂದ್ರೆ ಯಾಕೋ ಹೇಳ್ತೀಯಾ?
ಸೈಕೋ ಸೈಕೋ ಫುಲ್ಲು ಸೈಕ್ ಮಾಡಾಕ್ಬಿಟ್ರು ಗುರು ಇವತ್ತಂತೂ ಮಾತ್ರ.
ಇವಾಗ ನೀನು ಸೈಕ್ ಸೈಕ್ ಅಂತ ಹೇಳಿ ನಮಗ್ ಸೈಕ್ ಮಾಡ್ತಿದ್ಯಾ. ಇವಾಗ ನಾವು ಸೈಕ್ ಹಾಕಿದ ಮುಂಚೆ ನಿಲ್ಲಿಸ್ಬಿಡು.
ಹರ್ಷಿತ್ ನನಗ್ ಸೈಕ್ ಮಾಡ್ತಾನೆ ಎಕ್ಕುನ್ಲೇ ಅನ್ಬಿಟ್ಟು. ಬ್ರೋ, ನಾವು ನಿಮ್ಮ ಅಭಿಮಾನಿ ಬ್ರೋ, ಬರೋದಿದಾರ ನಮ್ಮ ಮನೆಗೆ, ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು. ಅಕ್ಕ ಸೈಡು, ಅಕ್ಕ ಸ್ವಲ್ಪ ಸೈಡ್ ಅಕ್ಕ. ಶರಶ್ಚಂದ್ರ ಪುಣ್ಯಾತ್ಮ ಗುರು, ನಾನು ಯಾವತ್ತೂ ಹೇಳೋದದೆ. ಶರಶ್ಚಂದ್ರ ಶರಶ್ಚಂದ್ರ. ಗಾಬರಿ ಯಾಕೋ ಐತಿಯಾ? ಕುಡಿ, ನಾನು ತಿನ್ನಿಸ್ತೀನಿ, ಹೇಳ್ಕೊಡ್ತೀನಿ.
ಚಳಿಕ್ ಹಾಕೋದೈತೆ ಯಾಕೋ
ಬಡಿ ಕುಡಿ, ತಿನ್ನಿ. ನನಗೂ ಬೆಲೆ ಇಲ್ಲ ಸ್ವಲ್ಪ ಅಕ್ಕ. ತಿಂತಾ ಇಲ್ಲ ಬ್ರೋ, ತಿಂತಾ ಇಲ್ಲ ಬ್ರೋ. ಕರಿಗೆ ತಿನ್ಸದವ, ಕ್ರೇಜಿ ಮಾಡ್ಬೇಡ ಗುರು, ನೀನು ತಿನ್ಕೊಬಿಡು. ಹಾ, ಅದು ನನ್ನ ತಂಗಿ ಅಂದರೆ. ಗುರು, ಸುಹಾಸ್ ಅವ್ರ ಮನೆ ಹತ್ರ ಬಂದಿದ್ದೀನಿ, ಸುಹಾಸ್ನ ಕರಿತೀನಿ.
ಕೂಗ್ರೋ.
ಸುಹಾಸ್, ಸುಹಾಸ್, ಬೇಗ ಬಾ ಆಚೆಗೆ, ಆಚೆ ಬಾ, ಆಚೆ. ಬಂದ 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 ಬಂದ. ಬಾಡಿ ಬಾಡಿ ನೋಡು ಗುರು ನಮ್ಮ ಸುಹಾಸ್ದು. ಕ್ರೇಜಿ ಕ್ರೇಜಿ ಗುರು, ಸೈಕ್ ಮಾತ್ರ. ಅಯ್ಯಪ್ಪ, ಕೆಂಚ ಕೆಂಚಾಲು ಮಚಾಲು ಹೆಂಗೌಳ ನಿನ್ ಡೌ. ಇವನ್ ಯಾರು different, very very different. Crazy bro, crazy. ನಿಮ್ ಬಾಡಿ ನೋಡಿದೆ ಸುಹಾಸ್ ಆಚೆಯಿಂದನೇ ಸಾಕಾದಾಗೈತೆ ಮಾಡ.
Watch this video. All the judges started shouting loudly.
Low, ಬೀರೆಲ್ಲ ಕಣ, ನೀರನ್ನು. ಲೋ ಸುಹಾಸ್, ನೀರು ಕೇಳಿದ್ದವನು ಸುಹಾಸ್.
ಹೇಳು ಬಾಯ್.
ಇದಕ್ಕಿದ್ದಂಗೆ ಸರ್ಪ್ರೈಸ್ ವಿಸಿಟ್ ಕೊಟ್ನಲ್ಲ, ಹೇಗೆ ಅನಿಸ್ತೈತೆ?
ಸೂಪರ್.
ಸೂಪರ್. ಭಯ ಆಗ್ಲಿಲ್ವಾ? ಟೆನ್ಷನ್ ಗಿನ್ಷನ್? ಇವನೇನು ಇದಕ್ಕಿದ್ದಂಗೆ ಹೋಗ್ಬಿಟ್ಟವನೆ, ಸೈಕ್ ಮಾಡ್ತಾವನೆ.
ನಿದ್ದೆ ಮಾಡ್ತಿದ್ದೆ, ಅದಕ್ಕೆ ಏನು ಗೊತ್ತಾಯ್ತಿಲ್ಲ.
ಏನು ಗೊತ್ತಾಯ್ತಿಲ್ಲ. ಆರು ಬಾಡಿ ಸಾಕಾದಾಗಿತ್ತು. ಹಂಗೆ ಬುಂಡ ಬುಂಡ ಇದು ಶರ್ಟ್ ಬರೀ
ನೋಡಿದ್ಲಾ?
ಅದಕ್ಕೆ ಹಾಂ
ಹಿಂಗೆ ಮನ್ಗಿದ. ಇಲ್ಲಿ ಬಂದಲ್ಲ ಗೇಟ್ ಹತ್ರ, ಅದು ಒಟ್ಟಿನಲ್ಲಿ ಶರ್ಟ್ ಇರ್ಲಿಲ್ಲ, ಹಂಗೆ ಮನ್ಗಿದ.
ಯಾವ್ದು ಯೂಸ್ ಮಾಡ್ಕೊಂಡ್ ಮಾಡಲ್ಲ ಬರೋಣ. ಅಪ್ಲೈ ಮಾಡಿಲ್ವಲ್ಲ ಇನ್ನೂ.
ಗುರು, ಇವಾಗ ಒಂದು ಸುಮಾರು ಜನ ಮನೆಗೆ ಹೋಗೈತಿ.
ನಂದು ಆಧಾರ್ ಕಾರ್ಡ್ ತಗೊಬರಕ್ ಮನೆಗೆ ಬರ್ಬೇಕು, ಮನೆಗೆ ಹೋಗ್ಬೇಕು.
ನಮ್ಮ ಸುಹಾಸ್ ವಿ ಡಾಪ್ಟೆ ಶರಣ ಇಲ್ಲೇ ಬಾಳೆಹಣ್ಣು ಕೊಟ್ಬಿಟ್ಟು ಇಲ್ಲೇ ಬಸ್ ಸ್ಟ್ಯಾಂಡಲ್ಲೇ ಇನ್ನು ಇದು ಮಾಡ್ದು, welcome ಮಾಡ್ದು.
ಏನು 100 ರೂಪಾಯಿ ಇಸ್ಕೊತಾರೆ ಕಣ.
ಏನೋ ಅಂತಾರೆ ಏಯ್ ಆಯ್ತಾ.
ಹಾಂ, ಎಲ್ ಎಲ್ ನೋ ಎಲ್ಲೋದ್ರು ಮಾಡ್ತಾರೆ ಈಗ.
ಅದಾದ ನಮ್ಮ ಚಿಂಟು ಮನೆಗೆ ಹೋಗಿದ್ದೋ, ನಮ್ಮ ಶರತ್ಚಂದ್ರ ಅವ್ರ ಮನೆಗೆ ಹೋಗಿದ್ದೆ. ಇವಾಗ ನಮ್ಮ ಮೇಘಿಣಿ ಅವ್ರ ಮನೆಗೆ ಹೋಗೋಣ, ಮೇಘರಾಜು ಅವ್ರ ಮನೆಗೆ ಹೋಗೋಣ ಅಂತ. ಅವ್ರು ನೀವು ಜಾಸ್ತಿ ನೋಡಿರಲ್ಲ, ಅವ್ನು ಎಲ್ಲಿ ಕರೆದ್ರು ಬರೋಲ್ಲ, ನಾಚಿಕೆ ಸ್ವಭಾವ.
ಹ್ಞೂ
ಇನ್ನೊಬ್ಬ ಜಿಮ್ಮಿ ಅಂತ ಅವನೇ, ಅವ್ನು ಹೆಂಗಾರ ಮಾಡಿ ಹಿಡಿಬೇಕು ಗುರುಗಳು, ಸಿಗೋದೇ ಇಲ್ಲ ಎಲ್ಲೋದ್ರು.
ಹ್ಞೂ ಹ್ಞೂ ಹ್ಞೂ.
ನನ್ನ ಮಕ್ಕಳದು ಒಂದೊಂದಲ್ಲ. ಇವಾಗ ಮೇಘಿನಿ ಅವ್ರ ಮನೆಗೆ ಹೋಗ್ತಿದ್ದೀವಿ, ಮೇಘರಾಜು ಗುರು. ಇವಾಗ ತಾನೇ ಗೊತ್ತಾಯ್ತು ಮೇಘರಾಜ್ ಅವ್ರ ಮನೆ ಇರೋದು ಕಾಡಲ್ಲಿ ಅಂತ. ಹಂಗಾರೆ ಮೇಘರಾಜ್ ಏನು ಕಾಡು ಮನುಷ್ಯ, ಟಾರ್ಸನು. ಮೇಘರಾಜ್ is a Tarzan ಗುರು. ಈ ಮೇಘರಾಜ್ ಮಾತ್ರ ಹೆವಿ ಸೈಕ್ ಮಾಡ್ತಾನೆ. ಮನೆಗೆ ಹೋದೆ ಮನೇಲಿಲ್ಲ, ಅದು ಯಾವುದೋ ಪೇಟೆ ಬೀದಿ, ಪೋಸ್ಟ್ ಆಫ್ ಈ ಯಾವ ಬೀದಿ, ಅಂಬೇಡ್ಕರ್ ಬೀದಿಗೆ ಹೋಗೋನೆ. ಏನಕ್ಕೆ ಹೋಗೋನೋ ಗೊತ್ತಿಲ್ಲ. ಅಲ್ಲ ಅವನಂತೆ ಬಂದೆ, ಹಾಂ ಬಂದೆ ಬಂದೆ ಅಲ್ಲ ಅವನಂತೆ. ಇವಾಗ ಹೋಗ್ಬೇಕು. ಯಾಕೆ ಹೆವಿ ಸೈಕ್ ಮಾಡ್ತಾನೆ ಗುರು. ನನಗೆ ಹಣ ಅಂತ ತಲೆ ಕೆಡ್ತೈತೆ ನನಗೆ. ನಾನು ಹೆವಿ ಸೈಕ್ ಆಗೋರೆ ಹಣ ಅಂತಲೇ ಸೈಕ್ ಮಾಡಾಕ್ಬಿಡ್ತೀನಿ ಅವನಿಗೆ ಗುರು. ತಿರ್ಗಾ ಮನೆ ಹತ್ರ ಹೋಯ್ತವನೆ, ಅದಕ್ಕೆ ನಾವು ಹೊಡಿಕೊಂಡು ಹೋಯ್ತೇವೆ, ಹೊಡಿಯಕ್ಕೆ ಹೋಯ್ತಿದ್ದೀವಿ ಏಸು. ಇವತ್ತು ಮೇಘರಾಜನ್ ಹೊಡೆದಾಕ್ಬಿಡ್ತೀವಿ. ಇವ್ರ್ಯಾಕೆ ಅಲ್ಲೇ ಉಳ್ಕೊಂಬಿಟ್ರು ಗುರು, ಇವ್ರು ಅಲ್ಲೇ ಉಳ್ಕೊಂಬಿಟ್ರು ಗುರು. ನಾನು ಹೆವಿ ಸೈಕ್ ಮಾಡ್ತಾವ್ರು ಇವರೆಲ್ಲ, ಎಲ್ಲ ಸೇರ್ಕೊಂಡು ಇವತ್ತು ನನ್ನ. ಮೇಘರಾಜ್ ಕನ್ನಡಕ್ಕೆ ಇಲ್ಲ ಏನೋ ಹೀರೋ ಥರ. ಹಾಂ, ಏನು ನನ್ನ ಕೈಯಲ್ಲೆಲ್ಲ ಟಿಫನ್ ಇಟ್ಕೊಂಡು?
ಅಣ್ಣ ನೀ ನನ್ಗೆ ವ್ಲಾಗ್ ಎಲ್ಲ ಮಾಡಬೇಡ.
ಅಣ್ಣ ಇರಲಿ ನೋಡೋಣ. ಮೇಘರಾಜ್ Surprise visit ಕೊಟ್ಟನೆ, ಹೇಗೆ ಅನ್ನಿಸ್ತೈತೆ? ಸಡನ್ನಾಗಿ ಬಂದ್ಬಿಟ್ಟು ಶಾಕ್ ಕೊಟ್ಟೆ.
ಏಯ್ ವಿಡಿಯೋ ಮಾಡಲೇ.
ಏಯ್ ನಿಂತ್ಕೋ, ಹೇಳ್ಬೇಕು ಮಾತಾಡ್ಬೇಕು, ಎಲ್ಲರೂ ಮಾತಾಡೋರು, ನೀನು ಮಾತಾಡು.
ಒಂದು ನಿಮಿಷ ಇರೋ, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಒಂದು ಹಾಡು ಹೇಳು, ಒಂದು ಹಾಡು ಹೇಳು. ಹಾಡು ಆಡ್ತೀನಿ ಏನೋ, ಆಯಿತು ಆಡ್ತೀನೇನೋ.
ಆಡ್ತೀನಿ ಆಡ್ತೀನಿ.
ಬಾ ನೀನು ಏನಂತ
ಅವನ ಇರೋ ಕುಟಾಯಿ ಪಪ್ಪಡ್ ಬರ್ತೀನಿ.
ಏಯ್ ಹೆಂಗೆ Surprise visit ಹೆಂಗೈತೆ ಹೇಳ್ಬಿಡು.
ಸಾಕಾದಾಗಿತ್ತು ಕಣ, ಸಾಕಾಗೋದು ನಾನು.
ಶಾಕ್ ಆಗೋದಾ? ಆಲ್ಟ್ ಬಾಯಿಗೆ ಬಂದ್ಬಿಡು, ಬೀಜ ಆಲ್ಟು ಕಿಡ್ನಿ
ಮೊನ್ನೆ ಮೊನ್ನೆ
ಬೀಜ ಬಾಯಿ ಬಂದ್ಬಿಡ್ತು, ಎಲ್ಲ ಬಾಯಿ ಬಂದ್ಬಿಡ್ತು ನನಗೆ.
ಎಲ್ಲ ಬಾಯಿಗೆ ಬಂದ್ಬಿಡಿತಾ? ನುಂಕಳವೆ
ನುಂಕಾಳಕ್ಕಾಗಲ್ಲ ಕಣ.
ಆ್ಯಕ್ಟಿಂಗ್ ಸಕ್ಕತ್ತೆ ಮಾಡ್ತೀವಿ, ಹೋಗು ಬೇಗ ಬಾ.
ಆಗದಿದ್ರೆ ರಿಟರ್ನ್ ಮಾಡ್ಬೋದು,
ಇನ್ನೊಂದ್ಸಲ ಹೇಳು, ಏನಾಡ್ದೆ?
ಟ್ರೈ ಮಾಡಿ ನೋಡು ಮೀಶೋ. ಇಷ್ಟ ಆಗದಿದ್ರೆ ರಿಟರ್ನ್ ಮಾಡ್ಬೋದು.
ಸುಹಾಸ್ ಈ ಕಡೆ ತಿರ್ಗಲಿ, ಒಂದು ಹಾಡು ಹೇಳು.
ಸುಹಾಸ್ ಸಾಂಗ್ ನಾನು ಆಡ್ತೀನಿ. ಸುಹಾಸ್ ನಾನು ಹೇಳ್ತೀನಿ ಡ್ರೀಮ್ ಸಾಂಗ್. ಸಣ್ಣ ಸಣ್ಣ ಗೆಲುವನ್ನು ಫೀಲ್ ಮಾಡು ಗುರು, ಟೌನ್ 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 ಟೌನ್.
ಪ್ರತಿ ಕ್ಷಣವನ್ನು ಫೀಲ್ ಮಾಡಿ ಗುರು.
ಏಯ್ ಕರೆಕ್ಟಾಗಿ ಪಾಡ್ಬೇಡ ಸುಮ್ಮನೆ, ಆಗಲ್ಲ ಅವೆಲ್ಲ.
ಮತ್ತೆ ಹೇಳು ಇವಾಗ ಹೇಳು.
ನೋಡು, ಹಿಂಗೆ ಮಾಡು.
ಚಿಕ್ಕ ಚಿಕ್ಕ ಗೆಲುವನ್ನು ಸೆಲೆಬ್ರೇಟ್ ಮಾಡು ಗುರು. ಅನೇಕ ಬಣ್ಣಗಳ ಮನೆಯು ಗೆಲುವೆ, ಒಂದೇ ಬಣ್ಣ ಅಳಿದರೆ ಅದು
ಈಗ ಅರ್ಸಿಗೆ ತೋರ್ಸಿದ್ರೆ ಇದು ಮಗ
ನೋಡು ನೋಡು
ಕೂಡ ಗೆಲುವೆ.
ಬಾಲ್ ಬಾಲ್ ಬೇಕು
ಮಜ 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 ಕುಡೀರಿ.
ಮಗ, ಇದು ಯೂಸ್ ಮಾಡ್ಬೇಕಲ್ಲ ನಾನು ಕ್ರಿಕೆಟಲ್ಲಿ.
ಮಜ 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 ಕುಡೀರಿ ಕುಡಿ.
ನೋಡಿ, ಇವಾಗ ನೋಡು. ನಂಗೆ ಇವತ್ತು ಭಾಳ ಸಿಕ್ಕ.
ಇನ್ಸ್ಟಾಗ್ರಾಮ್ ತೋರ್ಸುರೆ ಮಗ, ತೋರ್ಸುರೆ.
ಯಾರಣ್ಣ ಇನ್ಸ್ಟಾಗ್ರಾಮ್ ಅಲ್ಲಿ ಸಿಕ್ದಾಗ ಏನ್ ಹೇಳಿದ್ಯಾ?
ಇದೆ ಏನ್ ಹೇಳ್ದೆ ನಾನು?
ಅಯ್ಯೋ, ನನ್ನ ಕ್ಯಾರೆಕ್ಟರ್ ಏನು ನಿಂಗೆ ಗೊತ್ತಿಲ್ವಾ?
ಗೊತ್ತು ಯಾರು ಬ್ಯಾಡ್ ವರ್ಡ್ಸ್ ಎಲ್ಲ ಯೂಸ್ ಮಾಡೋಣ?
ಬ್ಯಾಡ್ ಬ್ಯಾಡ್ ಆಗಿ ಹೇಳಂತ.
ಮಾಮ್ಸ್ ಇಲ್ಲ ಮಾಮ್ಸ್, ಶರತ್ ಚಂದ್ರ ಗೊತ್ತಾಯ್ತಾ ಕೇಳಿದೆ.
ಏ ಲೋಪರ್
ಹ್ಞೂ ಗೊತ್ತು.
ಬೇಗ ಒಂದು ಸ್ಟೆಪ್ ಹಾಕು. ಬ್ಯಾಂಗಲ್ ಬಂಗಾರಿ
ಬರ್ಬಡ್ಲು I love you. ನಮ್ಮ ಮಂಡ್ಯ ಆದ್ಮೇಲೆ ಆನೆ.
ನನ್ಗೆ ಆಗಲ್ಲ ಮಾಮ್ಸ್, ನನ್ಗೆ ಮುಜುಗರ ಅಂತ ಗೊತ್ತು ತಾನೆ.
ಏ ನೆಟ್ಟಿಗೆ ಹಾಕ್ಲಾ. ಏನ್ ಮಾಂಸ ಗೇಮ್ಸ್ ಅಂತಿದ್ಯಾ? ಏನ್ ಮರ್ಯಾದೆ ಕೊಡೋಕೆ?
ಏ ವಿಡಿಯೋ ಮಾಡೋ.
ಹಾ ಯಾಕಲೇ?
ನೋಡು, ಅಲ್ಲೇ ನಿಂತ್ಕತೇನೆ ಹಿಂಗೆ ಅನ್ಬಿಟ್ಟು ಅಂತಾವು.
ಬ್ರೋ, ಎಲ್ರಿಗೂ ಸೈಕ್ ಮಾಡಿದೆ, ಸ್ವಲ್ಪ ಹೊತ್ತು ಚೇಷ್ಟೆ ಮಾಡಿದೆ, ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ ಅಲ್ಲೂವೆ. ಇನ್ನೇನು ಆಲ್ಮೋಸ್ಟ್ ಬೇಜಾರೈತಿತ್ತು. ಸರಸಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಅಲ್ಲಿ ದೇವಸ್ಥಾನದ ಹತ್ರ ಇವ್ರ ಮನೆ ಹತ್ರ ಭಯ ಕುತ್ಕೋ ಹೋಗೋದ ಅಂತ ಅಂದ. ಇದು ಸೇತುವೆಗೆ ಹೋಗೋಕ್ಕಿಂತ ಮುಂಚೆ, ಹಳೆ ಸೇತುವೆಗೆ ಹೋಗೋಕ್ಕಿಂತ ಮುಂಚೆ ಇಲ್ಲೇ ರೈಟ್ ಬರುತ್ತೆ.
ಶರತ್ ಫೋನ್ ತಗೊಳಕ್ಕೆ ತಗೊಬ್ರು ಕಮ್ಮಿ ಆಯ್ತದೆ ಈಗೆಲ್ಲ, ಟ್ಯಾಕ್ಸು ಕಮ್ಮಿ ಆಯಿತು, ಆಮೇಲೆ ಬಿಬಿಡಂಡೆಸಲ್ಲಿ ಇನ್ನೂ ಕಮ್ಮಿ ಆಯ್ತದೆ.
ಸ್ಟ್ರೈಟ್ ಬಂದರೆ ಈ ದೇವಸ್ಥಾನ ಸಿಗುತ್ತೆ. ಸಖತ್ತು ಶಾಂತಿ, ಪೀಸಾಗಿ ನೆಮ್ಮದಿ ಇರೋ ಜಾಗ ಗುರು. ಮತ್ತು ಸೈಕಾಗೈತೆ, ವಿಸಿಟ್ ಮಾಡ್ಬೋದು. ಬನ್ನಿ ತೋರಿಸ್ತೀನಿ ಸುತ್ತಮುತ್ತ ಎಲ್ಲ
23rd ಇಂದ ಸ್ಟಾರ್ಟು.
ನೋಡಿ.
ಅಲ್ಲೂ ಎಕ್ಸ್ಪ್ಲೋರರ್ ಅಂತ.
People left.
ಅದು ಬೇರೆ ನದಿ ದಂಡದಲ್ಲೇ ಇರೋದು, ಇದು ಕಾವೇರಿ ನದಿ ಪಕ್ಕದಲ್ಲೇ ಇರೋದು. ಕಾಣಿಸ್ತೈತಾ? ಇಲ್ಲೇ ಇರೋದು. ಮತ್ತೆ ಇನ್ನೂ ಸೈಕಲ್ ಐತೆ, ಸೌಂಡ್ ಎಲ್ಲ ಕೇಳಿಸ್ತೈತೆ. ನೀಟಾಗಿ ಕೇಳಿಸ್ಕೊಂಡ್ರೆ ನಿಮಗೆ ಪಕ್ಷಿ ಸೌಂಡು, ಸನ್ಸೆಟ್ಟು, ಸನ್ರೈಸು ಎಲ್ಲ. ಸನ್ರೈಸ್ ನೋಡ್ಬೋದು, ಸಖತ್ತಾಗಿ ಕಾಣಿಸೋದು. ಸನ್ಸೆಟ್ ಐತೈತೆ.
ಶರಣ್, ನೀನು ತಗೊಂಡಿದ್ದಲ್ಲ ಲಿಂಕ್ ಕಳ್ಸಿರಿ ಅದನ್ನ.
ಹಿಂದೆ ಗೋಲ್ಡ್ ಕಲರು ನೋಡಿದ್ರಾ?
ಹಾಂ,
ಲಿಂಕ್ ಕಳಿಸು.
ಮಾತ್ರ ಮಸ್ತಾಗೈತೆ ಗುರು
ಯಾವುದು?
ಏಷ್ಯನು.
ಏಷ್ಯನ್ ಇದು ಮಿಂತ್ರದಲ್ಲಿ ಕಲ.
ದೇವರು ಕಾಣಿಸ್ತಾ
ಇದರಲ್ಲೂ ಇರ್ತದೆ, ಕಳಿಸು. ಏಷ್ಯನ್ ಕಂಪ್ನಿ ಇರ್ತದೆ.
ಹುಡುಕು ಏಷ್ಯನ್ ಹಂಗಾರೆ ನೋಡೋಣ.
ಏಷ್ಯನ್ನೇ ನೋಡ್ತಾ ಇದ್ದೀನಿ, ಯಾವುದು ನಿನ್ ಥರ ಸಿಗ್ತಾ.
ಅಷ್ಟೇ ಗುರು. ಓಹೋ ಗುರು, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸೈಕಾಗಿ ಸುತ್ತಾಡ್ಕೊಂಡು ಮಸ್ತ್ ಮಾಡ್ಕೊಂಡು ಎಲ್ರಿಗೂ ಕ್ವಾಟ್ಲೆ ಕೊಡ್ಕೊಂಡು ಬಂದಿದ್ದು. ನಿಮಗೇನಾರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಹೊಡೆಯೋದನ್ನ ಮರಿಬೇಡಿ. Done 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 done.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.